ಲಿಂಗಾಯತ ಪಂಚಮಸಾಲಿಗಳು ನಮ್ಮ ನ್ಯಾಯವನ್ನು ಕೇಳಲು ಹೋದಂಥ ಸಂದರ್ಭದಲ್ಲಿ ಡಿಸೆಂಬರ್ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಕುಮ್ಮಕ್ಕಿನಿಂದ ಅಮಾಯಕ ಪೊಲೀಸರ ಮೇಲೆ ಮೂಲಕ ನಮ್ಮ ಮೇಲೆ ಮಾರಣಾಂತಿಕವಾದಂತಹ ಅಲ್ಲಯನ ಮಾಡಿದರು ಇದರ ವಿರುದ್ಧವಾಗಿ ನಮ್ಮ ಶಾಸಕರು ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ರು ಕೂಡಲೇ ಕಾನೂನು ಬರವಾಗಿ ನಮ್ಮ ಹೋರಾಟಗಾರ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಅದು ಖಂಡನೀಯ ಸರ್ಕಾರ ಕ್ಷಮಾಪಣೆ ಕೇಳಬೇಕು ಮತ್ತು ಅಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ಯಾವುದೇ ಸ್ಪಂದನೆ ಸರ್ಕಾರ ಸಿಗಲಿಲ್ಲ ನಾನು ಸತ್ಯಾಗ್ರಹ ಮಾಡಿದೆ ಆದರೂ ಯಾವುದೇ ಸ್ಪಂದನೆ ಸಿಗಲಿಲ್ಲ ನಮ್ಮ ವಕೀಲರ ಪರಿಷತ್ನವರು ಹೈಕೋರ್ಟ್ನ ಮೊರೆ ಹೋಗಿದ್ದರು ನಮ್ಮ ಮೇಲೆ ನ್ಯಾಯ ಕೇಳಿ ಹೋದಂಥ ನಮ್ಮ ಮೇಲೆ ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ಹಲ್ಲೆ ಮಾಡಿದ್ದು ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದು ಅಂತ ತಿಳ್ಕೊಂಡು ಹೈಕೋರ್ಟ್ನ ಮೊರೆ ಹೋದ ಸಂದರ್ಭದಲ್ಲಿ ಕರ್ನಾಟಕ ಹೈಕೋರ್ಟು ಏಕಸದಸ್ಯ ಪೀಠ ನಮ್ಮ ನಮ್ಮ ವರ್ಜಿ ಅರ್ಜಿಯನ್ನು ಪುರಸ್ಕಾರ ಮಾಡಿ ಒಂದು ಐತಿಹಾಸಿಕವಾದಂಥ ಆದೇಶ ನಡೆದು ಮೂರು ತಿಂಗಳೊಳಗಾಗೇ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ಆಗಬೇಕು ವರದಿ ಬರಬೇಕು ಅಂತೇಳಿ ಆದರೆ ಕರ್ನಾಟಕ ಸರ್ಕಾರ ಹೈಕೋರ್ಟ್ನ ಆದೇಶವನ್ನು ಪಾಲಿಸಬೇಕಾಗಿದೆ ಅದು ಕರ್ತವ್ಯ ಅದನ್ನು ಪಾಲಿಸಲಿಲ್ಲ ಮತ್ತೆ ಆದೇಶವನ್ನು ವಜಾ ಮಾಡಬೇಕು ಅಂತೇಳಿ ಇಬ್ಬಾಗೇ ಪೀಠಕ್ಕೆ ಮರುಮಲವಿ ಮೇಲ್ಮನವಿಯನ್ನು ಸಲ್ಲಿಸಿದರು ಮರು ಮೆಲ್ಮನಿವನ್ನು ವಿಚಾರಣೆ ಮಾಡಿದ ಕರ್ನಾಟಕದ ಘನ ಉಚ್ಚ ನ್ಯಾಯಾಲಯವು ಇಂದು ಗುರುಪೂರ್ಣಿಮೆ ಶುಭ ದಿವಸದಂದು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರಣೆ ಮಾಡಿ ಹಿಂದೆ ಏನು ಹೈಕೋರ್ಟ್ ಆದೇಶ ಮಾಡಿತ್ತು ಅದೇ ಆದೇಶವನ್ನು ಎತ್ತಿ ಹಿಡಿದು ಇವತ್ತು ನಮ್ಮ ಹೋರಾಟಗಾರರ ಪರವಾಗಿ ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡಿದೆ ಸರ್ಕಾರ ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನು ವಜಾ ಮಾಡಿ ನಮ್ಮ ಹೋರಾಟಕ್ಕೆಲ್ಲೇ ಒಂದು ಕಡೆ ಒಂದು ಶುಭ ಸಂದೇಶವನ್ನು ನೀಡಿದೆ ಹಾಗಾಗಿ ಹೈಕೋರ್ಟಿಗೂ ಮತ್ತು ವಕೀಲರ ಪರಿಷತ್ತಿಗೂ ನಾನು ಈ ಮೂಲಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಮುಖ್ಯಮಂತ್ರಿಗಳು ಈ ರೀತಿಯಾಗಿ ವಿಳಂಬವನ್ನು ಮಾತಾಡ್ದೇನೆ ಕಾನೂನ ಆದೇಶವನ್ನು ಪಾಲಿಸ್ಬಿಟ್ಟು ತನಿಖೆ ಮಾಡಬೇಕು ತನಿಖೆ ಮಾಡೋದು ಸತ್ಯ ಸತ್ಯ ಗೊತ್ತಾಗಲಿ ಏನು ಪಂಚಮಸಲಿ ಹೋರಾಟಗಾರರು ತಪ್ಪು ಅಥವಾ ಪೊಲೀಸರು ಮಾಡಿರ್ತಕ್ಕಂಥ ಅಲ್ಲೇ ತಪ್ಪು ಜನಗಳು ಸತ್ಯ ಗೊತ್ತಾಗಲಿ ಮೊಂಡುತನವನ್ನು ಬಿಟ್ಟು ವಿಳಂಬದೋಣ ಬಿಟ್ಟು ಇಲ್ಲೇ ಒಂದು ಕಡೆ ಸರ್ಕಾರಕ್ಕೆ ತಾನು ತಪ್ಪು ಮಾಡಿದೆ ಅಂತ ಅನಿಸಿದೆ ಆ ತಪ್ಪನ್ನು ಮುಚ್ಕೊಳ್ಳೋಕ್ಕೋಸ್ಕರವಾಗಿಯೇ ಈ ರೀತಿ ವಿಳಂಬವನ್ನು ಮಾಡ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಹಾಗಾಗಿ ಅಂಥ ಆಟಮಾರಿ ತನ ಮೊಂಡುತನ ಬಿಟ್ಟು ನಮ್ಮ ಹೈಕೋರ್ಟ್ ಏನು ಇವತ್ತು ಆದೇಶ ಮಾಡಿದೆ ಆದೇಶವನ್ನು ಪಾಲಿಸುವ ಪ್ರಯತ್ನವನ್ನು ಕರ್ನಾಟಕ ಸರ್ಕಾರ ಮಾಡಬೇಕು ಅಂತೇಳಿ ಮೂಲಕವಾಗಿ ನಾನು ಒತ್ತಾಯ ಮಾಡ್ತೀನಿ